ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಕಾರ್ತಿಕ ಮಾಸದ ಪ್ರಯುಕ್ತ ಕಾರ್ತಿಕ ಮಾಸದ ಸೋಮವಾರದ ದಿವಸ ಒಂದು ಶಿವನ ಪೂಜೆಯಲ್ಲಿ ಹಚ್ಚುವಂಥ ವಿಶೇಷವಾದ ತೆಂಗಿನಕಾಯಿಯ ದೀಪಾರಾಧನೆ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ.
ಇದನ್ನು ಹೊಸದಾಗಿ ಪ್ರಾರಂಭ ಮಾಡುವಂಥವ್ರು ಈ ಕಾರ್ತಿಕ ಮಾಸದಲ್ಲಿ ಮಾಡಿದ್ರೆ ತುಂಬಾ ಒಂದು ಶುಭ ಫಲ ಸಿಗುತ್ತೆ. ಇದನ್ನು ಎಷ್ಟು ವಾರಗಳು ಮಾಡಬೇಕು, ಯಾವ ರೀತಿ ಮಾಡಬೇಕು, ಇದರಲ್ಲಿ ಫಲಗಳೇನು ಅಂತೇಳಿ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ದೀಪಾರಾಧನೆ ಮಾಡೋದಕ್ಕೂ ಮುಂಚೆ ನಾವು ಒಂದು ಪೀಠವನ್ನು ರೆಡಿ ಮಾಡ್ಕೋಬೇಕು. ಪೀಠದ ಮೇಲೆ ನೋಡಿ ನಾವು ಈ ರೀತಿ ಒಂದು ರಂಗೋಲಿ ಹಾಕೋಬೇಕು. ಓಂ ನಮಃ ಶಿವಾಯ ಅಂತೇಳಿ ಈ ರೀತಿ ಒಂದು ರಂಗೋಲಿ ಹಾಕ್ಕೊಂಡು ಅದ್ರ ಮೇಲೆ ಅರಿಶಿಣ ಕುಂಕುಮವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ಅದರ ನಂತರ ನಾವು ಒಂದು ಶಿವಪಾರ್ವತಿಯ ಫೋಟೋವನ್ನು ಇಟ್ಟು ಫೋಟೋದ ಮುಂದೆ ನಾವು ಒಂದು ತೆಂಗಿನಕಾಯಿನ ಕೈಯಲ್ಲಿ ತೆಗೆದುಕೋಬೇಕು. ಹಾಗೆ ತೆಂಗಿನಕಾಯಿನ ಕೈಯಲ್ಲಿ ಹಿಡಿದುಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ಅಂದರೆ ನಿಮ್ಮ ಏನು ಕಷ್ಟಗಳಿದೆಯೋ ಅದನ್ನು ನಮಗೆ ಈ ರೀತಿ ಪರಿಹಾರ ಆಗಬೇಕು ಅಂತೇಳಿ ನಾನು ಇಷ್ಟು ವಾರಗಳು ನಾನು ಪೂಜೆ ಮಾಡ್ತೀನಿ ಅಂತೇಳಿ ಒಂದನ್ನು ಸಂಕಲ್ಪ ಮಾಡಿಕೊಂಡು ನೀವು ಈ ದೀಪಾರಾಧನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ನೋಡಿ, ಒಂದು ಪ್ಲೇಟನ್ನು ತೆಗೆದುಕೋಬೇಕು. ಆ ಪ್ಲೇಟಿನ ಮೇಲೆ ಎರಡು ವಿಳೆದೆಲೆ ತೆಗೆದುಕೋಬೇಕು. ಎರಡು ವಿಳೆದೆಲೆ ಮೇಲೆ ನಾವು ಮೊದಲು ಅರಿಶಿಣ ಕುಂಕುಮವನ್ನು ಹಚ್ಬಿಟ್ಟು ಅದ್ರ ನಂತರ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ನಾವು ಏನು ಸಂಕಲ್ಪ ಮಾಡಿಕೊಂಡು ಕಾಯಿಯನ್ನು ಇಟ್ಟಿರ್ತೀವೋ ಅದೇ ಕಾಯಿಯನ್ನು ಮಧ್ಯಭಾಗದಲ್ಲಿ ಬರೋ ಥರ ನೀಟಾಗಿ ಒಡೆದ್ಬಿಟ್ಟು ಅದ್ರ ನಂತರ ನಾವು ದೀಪಾರಾಧನೆ ಶುರು ಮಾಡಬೇಕಾಗುತ್ತೆ. ಒಂದು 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 ಏನಾಗುತ್ತೆ ಅಂತಂದರೆ ಕೆಲವೊಂದು ಬಾರಿ ಕಾಯಿ ಸಮವಾಗಿ ಬರೋದಿಲ್ಲ, ಮೂರು ಹೋಳಾಗ್ಬೋದು. ಆ ರೀತಿ ಆದಾಗ ನೀವು ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತೊಮ್ಮೆ ಶಿವನ ಮುಂದೆ ಇನ್ನೊಂದು ಕಾಯಿಯನ್ನಿಟ್ಟು ಸಂಕಲ್ಪ ಮಾಡಿಕೊಂಡು ನೀವು ಮತ್ತೊಂದು ಕಾಯಿಯನ್ನು ತೆಗೆದುಕೊಂಡು ನೀವು ದೀಪಾರಾಧನೆ ಮಾಡ್ಬೋದು. ಅದರ ನಂತರ ವಿಳೆದೆಲೆ ಮೇಲೆ ನೋಡಿ ನಾನು ಅಕ್ಕಿಯನ್ನು ಹಾಕಿದ್ದೇನೆ. ಅಕ್ಕಿ ಹಾಕಿದ ನಂತರ ನಾವು ಏನು ಸಂಕಲ್ಪ ಮಾಡ್ಕೊಂಡಿದ್ದೀವೋ ಆ ಕಾಯಿಯನ್ನು ನಾನೀಗ ಒಡೆದು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ನೀವು ಒಡೆದು ರೆಡಿ ಮಾಡ್ಕೋಬೇಕು. ಹಾಗೆಯೇ ಅದಕ್ಕೂ ಮುಂಚೆ ನಾವು ಅದ್ರ ಹಿಂದೆ ಇರುವಂಥ ನಾವು ಆ ನಾರೇನಿರುತ್ತೋ ಆ ನಾರನ್ನೆಲ್ಲ ನೀಟ್ ಕ್ಲೀನಾಗಿ ಮಾಡಿಕೊಂಡು ಅದ್ರ ನಂತರ ನಾವು ದೀಪಾರಾಧನೆ ಮಾಡಬೇಕು. ಈ ದೀಪಾರಾಧನೆಗೆ ನೀವು ವಿಶೇಷವಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ಕೋಬೇಕು. ಕೊಬ್ಬರಿ ಎಣ್ಣೆ ತುಂಬಾ ಶ್ರೇಷ್ಠ. ಜೊತೆಯಲ್ಲಿ ನಿಮ್ಮ ಒಂದು ಸಂಕಲ್ಪ ಏನಿರುತ್ತೋ ಅದು ಕೂಡ ಬೇಗನೆ ಈಡೇರುತ್ತೆ. ಮನೆಯಲ್ಲಿ ಕೂಡ ಅಷ್ಟೇ ತುಂಬಾ ಯಾವಾಗಲೂ ಕೂಡ ಸುಖ ಇರುತ್ತೆ, ಸಂತೋಷ ಇರುತ್ತೆ. ಆಮೇಲೆ ಹಣದ ಸಮಸ್ಯೆ ಏನಿರುತ್ತೋ ಅದೆಲ್ಲ ಕೂಡ ನಿಮಗೆ ಪರಿಹಾರ ಆಗುತ್ತೆ. ಹಾಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಅಷ್ಟೇನೆ. ಆಮೇಲೆ ನೀವು ಇದನ್ನು ಯಾವ ಕಾರಣಕ್ಕೆ ನೀವು ಪೂಜೆ ಮಾಡಬೇಕಪ್ಪ ಅನ್ನೋದಾದರೆ, ನಿಮ್ಮದು ಯಾವುದೇ ರೀತಿಯ ಸಮಸ್ಯೆಗಳಾಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ಅಥವಾ ಯಾರಿಗೆ ಸಂತಾನ ಭಾಗ್ಯ ಇಲ್ವೋ ಅವರಾಗಿರ್ಬೋದು, ಅಥವಾ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಅದರಲ್ಲೂ ಮುಖ್ಯವಾಗಿ ಆರೋಗ್ಯದ ಸಮಸ್ಯೆ ಬಗ್ಗೆ ನೀವು ಈಶ್ವರ ಹತ್ರ ಕೇಳ್ಕೊಂಡಾಗ ನಿಮಗೆ ಬೇಗನೆ ಅನುಗ್ರಹ ಆಗುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಸಂಕಲ್ಪವನ್ನು ಕೇಳಿಕೊಂಡು ನೀವು ಈ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಹಾಗೆ ನೋಡಿ, ನಾವು ಈ ದೀಪಾರಾಧನೆಗೆ ಮೂರು ಕಡೆ ಬರೋ ಥರ ನಾನು ಈ ಮೊದಲು ಶ್ರೀಗಂಧ ಹಚ್ಚಿ ಅದರ ನಂತರ ನಾನು ಅರಿಶಿಣ ಕುಂಕುಮವನ್ನು ಹಚ್ತಾ ಇದ್ದೇನೆ.
ನೋಡಿ, ಈ ಕೊಬ್ಬರಿ ಎಣ್ಣೆ ಅಂತ ಬಂದಾಗ ಆದಷ್ಟು ಪರಿಶುದ್ಧವಾಗಿರೋದನ್ನು ತೆಗೆದುಕೊಳ್ಳಿ. ಇಲ್ಲ ಅಂತಂದರೆ ಬತ್ತಿ ಸುಟ್ಟೋಗೋದು ಈ ರೀತಿ ಎಲ್ಲ ತೊಂದರೆ ಆಗುತ್ತೆ. ಏನು ಅಂತಂದರೆ ಕೆಲವೊಂದು ಬಾರಿ ಕಲಬೆರಕೆ ಎಣ್ಣೆ ಕೂಡ ಸಿಗುತ್ತೆ. ಹಾಗಾಗಿ ನೀವು ಆದಷ್ಟು ಪರಿಶುದ್ಧವಾದ ಗ ಒಂದು ಎಣ್ಣೆನೇ ತೆಗೆದುಕೊಳ್ಳಿ. ಅದು ಎಲ್ಲಿ ಸಿಗುತ್ತೆ ಅಂತಂದರೆ ಆದಷ್ಟು ಪ್ರತಿಯೊಂದು ಊರುಗಳಲ್ಲೂ ಕೂಡ ಗಾಣ ಅಂತ ಇದ್ದೇ ಇರುತ್ತೆ. ತೆಂಗಿನಕಾಯಿ ಒಂದು ಒಣ ಒಣ ಕೊಬ್ಬರಿಯಿಂದ ತೆಂಗಿನ ಎಣ್ಣೆನ ತೆಗಿತಾ ಇರ್ತಾರೆ. ನೀವು ಅಲ್ಲಿ ತೆಗೆದುಕೊಂಡು ಬಂದರೆ ಒಳ್ಳೆಯದು. ಇಲ್ಲ ಅಂತಂದರೆ ನಿಮ್ಮಲ್ಲಿ ನಿಮಗೆ ಎಲ್ಲಿ ನೀವು ಇರೋಂಥ ಪ್ಲೇಸಲ್ಲಿ ಎಷ್ಟು ಒಳ್ಳೆಯ ಎಣ್ಣೆ ಸಿಗುತ್ತೋ ಅಷ್ಟರ ಮಟ್ಟಿಗೆ ನೀವು ತೆಗೆದುಕೊಳ್ಳಿ ಸಾಕು. ಅದರ ನಂತರ ಎರಡೆರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾನು ದೀಪಾರಾಧನೆ ಮಾಡ್ತಾ ಇದ್ದೇನೆ. ಅದರ ನಂತರ ನೀವು ಹೂವಿನಿಂದ ಅಲಂಕಾರ ಮಾಡಿ. ನಾನು ಶಿವಲಿಂಗ ಹೂವನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಅಲ್ಲಿ ಎಲ್ಲಿ ಯಾವ ರೀತಿ ಹೂವಿರುತ್ತೋ ಅದೇ ಹೂವಿಂದ ನೀವು ಅಲಂಕಾರ ಮಾಡ್ಬೋದು. ಅದರ ಜೊತೆಲಿ ಪ್ರಸಾದ ಅಂತ ಬಂದಾಗ ಪಂಚಾಮೃತ ಅಭಿಷೇಕ ಮಾಡಿ ನೀವು ಇಡ್ಬೋದು. ಹಾಗೆಯೇ ಆ ಒಂದು ಜಸ್ಟ್ ನೀವು ಹಾಲನ್ನು ಕಾಯಿಸ್ಬಿಟ್ಟು ಹಾಲಿಗೆ ನೀವು ಕೆಂಪು ಕಲ್ ಸಕ್ಕರೆ ಹಾಕಿ ಕೂಡ ನೀವು ಶಿವನಿಗೆ ಪ್ರಸಾದವಾಗಿ ಇಡ್ಬೋದು. ಒಂದು ಅಥವಾ ಹಾಲು, ಹಣ್ಣು ಈ ರೀತಿಯಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಸಾದವನ್ನಿಟ್ಟು ನೀವು ಈ ದೀಪಾರಾಧನೆ ಮಾಡ್ತಾ ಬನ್ನಿ. ಹಾಗೆಯೇ ಹೊಸದಾಗಿ ದೀಪಾರಾಧನೆ ಶುರು ಮಾಡುವಂಥವ್ರು ಅಂದರೆ ಪ್ರಾರಂಭ ಮಾಡುವಂಥವರು ಈ ಕಾರ್ತಿಕ ಮಾಸದಲ್ಲಿ ಪ್ರಾರಂಭ ಮಾಡಿದ್ರೆ ನಿಮಗೆ ತುಂಬಾ ಹೆಚ್ಚಿನ ಅನುಗ್ರಹ ಸಿಗುತ್ತೆ. ಯಾಕೆ ಅಂತಂದರೆ ಈ ಕಾರ್ತಿಕ ಮಾಸ ಅಂತ ಅಂದರೆ ಶಿವನ ಮಾಸ. ಹಾಗಾಗಿ ನಾವು ಈಗ ಎಷ್ಟೆಷ್ಟು ಒಂದು ದೀಪಾರಾಧನೆ ಮಾಡ್ತೀವೋ, ಶಿವನ ಒಂದು ಆರಾಧನೆ ಮಾಡ್ತೀವೋ ಅಷ್ಟು ನಮಗೆ ಶಿವನ ಅನುಗ್ರಹ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಹೊಸದಾಗಿ ಪ್ರಾರಂಭ ಮಾಡುವಂಥವರು ಈ ತೆಂಗಿನಕಾಯಿ ದೀಪಾರಾಧನೆಯನ್ನು ಈ ಕಾರ್ತಿಕ ಮಾಸದಲ್ಲಿ ನೀವು ಶುರು ಮಾಡಿದ್ರೆ ಒಳ್ಳೆಯದಾಗುತ್ತೆ. ಅದರ ಜೊತೆಯಲ್ಲಿ ಈ ತೆಂಗಿನಕಾಯಿ ದೀಪಾರಾಧನೆ ಎಷ್ಟು ವಾರಗಳು ಮಾಡಬೇಕು ಅಂತ ಏನು ಇರೋದಿಲ್ಲ. ನಿಮ್ಮ ನೀವು ಸಂಕಲ್ಪ ಮಾಡ್ಕೊಂಡಿರೋ ರೀತಿಯಲ್ಲಿ ಇರುತ್ತೆ. ಅಂದರೆ ನೀವು ಐದು ವಾರ ಮಾಡ್ತೀನಿ ಅಥವಾ ಒಂಬತ್ತು ವಾರ, ಇಪ್ಪತ್ತೊಂದು ವಾರ, ಈ ರೀತಿಯಾಗಿ ನೀವು ಎಷ್ಟು ಬಾರಿ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ವಾರಗಳು ನೀವು ಈ ಒಂದು ದೀಪಾರಾಧನೆ ಮಾಡಿ. ಸೋಮವಾರ ಸೋಮವಾರ ಈ ದೀಪಾರಾಧನೆ ಮಾಡಿದ್ರೆ ವಿಶೇಷ ಫಲ ಸಿಗುತ್ತೆ. ಈ ದೀಪಾರಾಧನೆಯನ್ನು ಯಾವ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತಂದರೆ ಆದಷ್ಟು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಶುಭ ಫಲ ಸಿಗುತ್ತೆ. ಅದರಲ್ಲೂ ಈ ಕಾರ್ತಿಕ ಮಾಸದಲ್ಲಿ ನಾವು ಆದಷ್ಟು ಅರ್ಲಿ ಮಾರ್ನಿಂಗ್ ಎದ್ದು ಸ್ನಾನ ಮಾಡಿಕೊಂಡು ನಾವು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾದ ಈ ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ನಮಗೆ ಶಿವನ ಅನುಗ್ರಹ ಕೂಡ ಹೆಚ್ಚಾಗಿ ಸಿಗುತ್ತೆ. ಈ ನಾವು ಶಿವನ ಬಳಿ ಏನೇ ಕೇಳಿದ್ರೂ ಕೂಡ ಈ ಮಾಸದಲ್ಲಿ ನಮಗೆ ಹೆಚ್ಚೆಚ್ಚು ಶುಭ ಫಲಗಳು ಕೂಡ ಬೇಗನೆ ಅನುಗ್ರಹವಾಗುತ್ತದೆ. ಹಾಗೆಯೇ ಈ ದೀಪಾರಾಧನೆ ಮಾಡಿದ ಬಳಿಕ ಈ ತೆಂಗಿನಕಾಯಿ ಮತ್ತು ಅಕ್ಕಿಯನ್ನು ಏನು ಮಾಡಬೇಕು ಅಂತಂದರೆ ನೀವು ಸೋಮವಾರ ತೆಗೆಯೋದಕ್ಕೆ ಹೋಗಬೇಡಿ. ಮಂಗಳವಾರ ಬೆಳಗ್ಗೆ ನೀವು ಅದು ವಿಸರ್ಜನೆ ಮಾಡ್ತೀರಲ್ಲ, ಆ ಟೈಮಲ್ಲಿ ನೀವು ತೆಂಗಿನಕಾಯಿ ಮತ್ತು ಅಕ್ಕಿಯನ್ನು ಸೇರಿಸ್ಬಿಟ್ಟು ನೀವು ಒಂದು ಸ್ವೀಟ್ ಮಾಡಿ ಹಸುಗಳಿಗೆ ಕೊಡ್ಬೋದು. ಇಲ್ಲ ಅಂತಂದರೆ ನಿಮಗೆ ದಿನನಿತ್ಯ ಹಸುಗಳಿಗೆ ಕೊಡೋದಕ್ಕಾಗೋದಿಲ್ಲ ಅಂದರೆ ವಾರ ವಾರ ಅನ್ನೋರು ಬೇಕಾದ್ರೆ ನೀವೇ ಅದನ್ನು ಮನೆಯಲ್ಲಿ ಉಪಯೋಗಿಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಶಿವನಿಗೆ ಇಷ್ಟವಾಗುವಂಥ ಒಂದು ತೆಂಗಿನಕಾಯಿ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇದನ್ನು ನೀವು ಮನೆಯಲ್ಲೂ ಕೂಡ ಮಾಡ್ಬೋದು, ಹಾಗೆಯೇ ದೇವಸ್ಥಾನದಲ್ಲೂ ಕೂಡ ನೀವು ತೆಗೆದುಕೊಂಡು ಹೋಗಿ ಮಾಡ್ಕೊಂಡ್ಬರ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.